ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಮಂಗಳ ದ್ರವ್ಯಗಳಿಂದ ಸುಲಭವಾಗಿ ಅಲಂಕಾರವನ್ನು ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆದರೆ ಲೈಕ್ ಮಾಡಿ, ಮತ್ತು ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ಮೊದಲಿಗೆ ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಅಷ್ಟಗಂಧವನ್ನು ತೆಗೆದುಕೊಂಡಿದ್ದೀನಿ. ಇದು ತುಂಬಾ ಅಷ್ಟಗಂಧ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಯಾಕೆಂದರೆ ಇದರಿಂದನೇ ಮಹಾಲಕ್ಷ್ಮಿಗೆ ತುಂಬಾ ಸುಲಭವಾಗಿ ನಾವು ಅಲಂಕಾರವನ್ನು ಮಾಡಬಹುದು, ತುಂಬ ಬೇಗ ಕೂಡ ಆಗುತ್ತೆ. ಹಾಗೆ ಒಂದು ನಾವು ಹಣೆಗೆ ಬೊಟ್ಟಿಟ್ಕೊಳ್ತೀವಲ್ವ, ಅಂದರೆ ಸಿಂಧೂರವನ್ನು ಹಚ್ಕೊಳ್ತೀವಲ್ವ, ಅದರದ್ದು ಕಡ್ಡಿ ಇರುತ್ತಲ್ಲ, ಅದನ್ನು ಸಹ ತೆಗೆದುಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ತೆಗೆದುಕೊಳ್ಳಿ, ಇಲ್ಲಾಂದರೆ ನೀವು ಕೈಲಿಂದ ಕೂಡ ಮಾಡ್ಕೊಳ್ಬಹುದು. ಮತ್ತು ಈ ಮೊಗಸಿರಿಯನ್ನು ನಾವು ಚೆನ್ನಾಗಿ ತೊಳೆದು ಆನಂತರ ಅದನ್ನು ಸ್ವಲ್ಪ ಬಟ್ಟೆಯಿಂದ, ಕಾಟನ್ ಬಟ್ಟೆಯಿಂದ ಒರೆಸಿ ಇಟ್ಕೊಳ್ಬೇಕು. ಅಂದರೆ ಅಲಂಕಾರ ಮಾಡೋದಕ್ಕೆ ನಮಗೆ ತುಂಬಾ ಈಸಿ ಆಗುತ್ತೆ. ಸೊ ನೋಡಿ, ಇಲ್ಲಿ ಮೊದಲಿಗೆ ನಾನು ಐಲೈನರನ್ನು ತೆಗೆದುಕೊಂಡಿದ್ದೀನಿ. ನೀವು ಮನೆಯಲ್ಲಿ ಶುದ್ಧ ಕಾಡಿಗೆ ಇದ್ದರೆ ಅದನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಬಟ್ ನನಗೆಲ್ಲ ಮಾಡೋಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ನಾನು ಅಲಂಕಾರ ಮಾಡಲಿಕ್ಕೆ ಐಲೈನರನ್ನು ಬಳಸ್ತೀನಿ. ನಾನು ಇದನ್ನು ಯೂಸ್ ಮಾಡೋದಂಥದ್ದಲ್ಲ, ಇದು ಸಪ್ರೇಟಾಗಿ ಮಹಾಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆ ಅಂತಲೇ ನಾನು ತಂದು ಇಟ್ಕೊಂಡಿದ್ದೀನಿ. ಒಂದು 30ರಿಂದ 35 ಅಥವಾ 40 ರೂಪಾಯಿ ಬೀಳುತ್ತೆ ಇದು. ಒಂದ್ಸಲ ನೀವು ತಂದು ಇಟ್ಕೊಂಡ್ರೆ ಎಷ್ಟೋ ದಿನ ಬರುತ್ತೆ. ಸೊ ಹಾಗಾಗಿ ಸಪ್ರೇಟಾಗಿ ತಂದಿಟ್ಕೊಳ್ಳಿ. ನೀವು ಯೂಸ್ ಮಾಡಿದಂತಹದನ್ನು ಈ ಒಂದು ಲಕ್ಷ್ಮಿಯ ಮೊಗಸಿರಿಗೆ ನೀವು ಹಚ್ಚಬೇಡಿ, ಅದು ತುಂಬಾ ದಾರಿದ್ರ್ಯ ತಂದು ಕೊಡುತ್ತೆ ಅಂತ ಹೇಳಬಹುದು. ಯಾಕೆಂದರೆ ಮಹಾಲಕ್ಷ್ಮಿ ಅಂದರೆ ಲಕ್ಷಣದಿಂದ ಕೂಡಿರುವಂತಹ ಒಂದು ಶಕ್ತಿ. ಹಾಗಾಗಿ ಎಲ್ಲಿ ಲಕ್ಷಣ ಇರುತ್ತೋ, ಎಲ್ಲಿ ಶುದ್ಧತೆ, ಎಲ್ಲಿ ಮಡಿ ಹುಡಿ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸೇ ಇರ್ತಾಳೆ. ಹೀಗಾಗಿ ಆದಷ್ಟು ಮಡಿಯಿಂದ ಈ ಒಂದು ಮೊಗಸಿರಿಯನ್ನು ನೀವು ಅಲಂಕಾರ ಮಾಡಿ. ಹಿಂದಿನ ದಿನ ರಾತ್ರಿ ದಯವಿಟ್ಟು ಯಾರೂ ಈ ರೀತಿಯಾಗಿ ಅಲಂಕಾರ ಮಾಡಿ ಇಟ್ಕೊಳ್ಬೇಡಿ. ತಲೆ ಮೇಲೆ ಸ್ನಾನ ಆದ ನಂತರನೇ ಈ ಒಂದು ಅಲಂಕಾರವನ್ನು ಮಾಡ್ಕೊಳ್ಳಿ. ನೋಡಿ, ಈಗ ಐಲೈನರನ್ನು ಬಳಸಿ ಈ ರೀತಿಯಾಗಿ ಹುಬ್ಬುಗಳನ್ನು ಮಾಡ್ಕೊಂಡಿದ್ದೀನಿ. ನಂತರ ಕೆಳಗಡೆ ಇರುವಂತಹ ಲೈನ್ಗೆ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮಗೆ ಅನುಕೂಲವಾದ ರೀತಿಯಲ್ಲಿ ಇದನ್ನು ಅಲಂಕಾರ ಮಾಡ್ಕೊಳ್ಬಹುದು. ಆದರೆ ಈ ರೀತಿಯಾಗಿ ಮಾಡಿದ್ರೆ ಲಕ್ಷ್ಮೀದೇವಿ ತುಂಬಾ ಚೆನ್ನಾಗಿ ಕಾಣ್ತಾಳೆ, ಮತ್ತು ಪೂಜೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಅಲಂಕಾರ ಮಾಡೋದ್ರಿಂದ. ಮತ್ತು ಬೆಳ್ಳಿ ಮೂರ್ತಿ ಇರೋರು ಮಾತ್ರ ಈ ರೀತಿಯಾಗಿ ಅಲಂಕಾರ ಮಾಡಬಹುದು. ಯಾಕೆಂದರೆ ನೀವು ಅಲಂಕಾರ ಮಾಡಿದ್ದೆ ತಂದರೆ ಅದು ಅಲಂಕಾರ ಎಲ್ಲ ಮಾಡಿರ್ತಾರೆ ಅದಕ್ಕೆ. ಹಾಗಾಗಿ ನೋಡಿ, ಈ ರೀತಿಯಾಗಿ ಐಲೈನರಿಂದ ನಾನು ಕರ್ಕೊಳ್ತಾ ಇದ್ದೀನಿ, ಕಣ್ಣುಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡಲಿಕ್ಕೆ ತುಂಬಾ ಶ್ರದ್ಧೆ ಬೇಕು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಮೊದಲೆಲ್ಲ ನಾನು ಮಾಡುವಾಗ ತುಂಬ ಟೈಮ್ ತಗೊಳ್ತಾ ಇದ್ದೆ ಮಾಡಲಿಕ್ಕೆ. ಎಷ್ಟೇ ಸುಲಭವಾಗಿ ಅಥವಾ ಎಷ್ಟೇ ನಾನು ನಿಧಾನವಾಗಿ ಮಾಡಿದ್ರೂ ಕೂಡ ಸ್ವಲ್ಪ ತಪ್ತಾನೇ ಇತ್ತು. ಬಟ್ ಈಗೀಗ ನನಗೆ ರೂಢಿಯಾಗಿದೆ. ಅಷ್ಟು ಕಾನ್ಸಂಟ್ರೇಷನ್ ಇಟ್ಕೊಂಡು ನಾನು ಈ ಅಲಂಕಾರವನ್ನು ಮಾಡ್ತೀನಿ. ಮೊದಲೆಲ್ಲ 2ರಿಂದ 3 ಸಲ ನಾನು ಮತ್ತೆ ಮತ್ತೆ ವಾಶ್ ಮಾಡಿ ಆನಂತರ ಅಲಂಕಾರವನ್ನು ಮಾಡ್ತಾ ಇದ್ದೆ. ಬಟ್ ಈಗ ಹಾಗಿಲ್ಲ, ನನಗೆ ರೂಢಿ ಆಗಿಬಿಟ್ಟಿದೆ. ಒಂದು 2ರಿಂದ 3 ಸಲ ಮಾಡಿದ್ರೆ ನಿಮಗೂ ಕೂಡ ರೂಢಿ ಆಗುತ್ತೆ. ಈಗ ಕಣ್ಗಳಿಗೆ ಸಹ ರೌಂಡಾಗಿ ನಾನು ಕೊರ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಪೂರ್ತಿಯಲ್ಲಿ ಗ್ಯಾಪ್ ಅಥವಾ ಕೊಡ್ಬೋದು ಅಥವಾ ಪೂರ್ತಿಯಾಗಿ ಅದನ್ನು ಸಿಂಕ್ ಮಾಡ್ಬೋದು. ಅಂದರೆ ಪೂರ್ತಿಯಾಗಿ ಅದನ್ನು ನೀವು ಕೂಡಿಸ್ಕೊಳ್ಬಹುದು. ನಾನು ಜಾಸ್ತಿ ಸರ್ಕಲ್ ರೀತಿಯಲ್ಲಿ ಹಾಕ್ತೀನಿ, ನಡುವೆ ಅದೇ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಮಂಗಳ ದ್ರವ್ಯ ಅಂತ ಯಾಕೆ ಹೇಳಿದೆ ಅಂದರೆ ಅರಿಶಿನ ಕುಂಕುಮ ಮಂಗಳ ದ್ರವ್ಯ. ಹಾಗಾಗಿ ಈ ಒಂದು ಮಹಾಲಕ್ಷ್ಮಿಗೆ ಅರಿಶಿನ ಕುಂಕುಮದಿಂದ ನಾವು ಅಲಂಕಾರ ಮಾಡಿದ್ರೆ ತುಂಬಾ ಒಳ್ಳೆಯದು, ನಮಗೂ ಕೂಡ ತೃಪ್ತಿ ಇರುತ್ತೆ ಮತ್ತು ಮಹಾಲಕ್ಷ್ಮಿಗೂ ಕೂಡ ಇದು ಇಷ್ಟ ಆಗುತ್ತೆ. ಈ ಒಂದು ಅರಿಶಿನ ಕುಂಕುಮಕ್ಕೆ ಇರುವಂತಹ ಬೆಲೆ ಬಂಗಾರಕ್ಕೂ ಸಹ ಇರೋದಿಲ್ಲ. ಅಂತಹ ಒಂದು ಹೆಣ್ಣಿನ ಜೀವನದಲ್ಲಿ ಪಾತ್ರವನ್ನು ವಹಿಸುತ್ತೆ ಈ ಒಂದು ಅರಿಶಿನ ಕುಂಕುಮ. ನೋಡಿ ಎಷ್ಟು ಬೇಗ ಕಣ್ಣುಗಳು ರೆಡಿ ಆಯಿತು. ಈಗ ಅಷ್ಟಗಂಧವನ್ನು ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಕೊಂಡಿದ್ದೆ. ಈಗ ಹಣೆಯ ಭಾಗದಲ್ಲಿ ಅಂದರೆ ಕುಂಕುಮ ಹಚ್ಚುವಂಥ ಜಾಗದಲ್ಲಿ ಎರಡು ಹುಬ್ಬುಗಳ ನಡುವೆ ಸ್ವಲ್ಪ ಅಷ್ಟಗಂಧವನ್ನು ಹಚ್ಕೊಳ್ತಾ ಇದ್ದೀನಿ. ಅದರ ಮೇಲೆ ನೀವು ಅರಿಶಿನವನ್ನು ಹಚ್ಕೊಳ್ಬೇಕಾಗತ್ತೆ. ಯಾಕೆ ಮೊದಲು ಅಷ್ಟಗಂಧವನ್ನು ಹಚ್ಕೊಳ್ತಾ ಇದ್ದೀನಿ ಅಂದರೆ ಈ ಒಂದು ಅರಿಶಿನಕ್ಕೆ ನೀರು ಹಾಕಿ ಕಲಸಿದ್ರೆ ಅದು ಅಷ್ಟೊಂದು ನೀಟಾಗಿ ಕೂತ್ಕೊಳ್ಳಲ್ಲ. ಹಾಗಾಗಿ ಮೊದಲಿಗೆ ಅಲ್ಲಿ ಅಷ್ಟಗಂಧವನ್ನು ಹಚ್ಕೊಂಡು ಅರಿಶಿನ ಮತ್ತು ಎಲ್ಲಿ ಕುಂಕುಮವನ್ನು ಹಚ್ತಾ ಇರ್ತೀವೋ ಅಲ್ಲಿ ಮೊದಲು ಅಷ್ಟಗಂಧವನ್ನು ಹಚ್ಕೊಂಡು ಆ ನಂತರ ಅದಕ್ಕೆ ಕುಂಕುಮವನ್ನು ಹಚ್ಕೊಳ್ಬೇಕು. ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ನಂದೇನೆ ಇದಕ್ಕೆ ನೆದರ್ತಾಗುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇರ್ತಾಳೆ ಮಹಾಲಕ್ಷ್ಮಿ ಕೆಲವೊಮ್ಮೆ ಪೂಜೆಯನ್ನು ಮಾಡಿದಾಗ. ಈಗ ಎರಡು ಕೆನ್ನೆಗಳಿಗೂ ಸಹ ಈ ಒಂದು ಅಷ್ಟಗಂಧವನ್ನು ಹಚ್ಕೊಳ್ತಾ ಇದ್ದೀನಿ. ಅದ್ರ ಮೇಲೂ ಕೂಡ ಶುದ್ಧ ಅರಿಶಿನ ಪುಡಿಯನ್ನು ನಾನು ತೆಗೆದುಕೊಂಡಿದ್ದೀನಿ, ಅದನ್ನೇ ಹಚ್ಕೊಳ್ತಾ ಇದ್ದೀನಿ. ಅಂದರೆ ಇದು ನಾವು ಅಡುಗೆಗೆ ಯೂಸ್ ಮಾಡುವಂತಹ ಅರಿಶಿನ ಪುಡಿಯನ್ನೇ ನಾನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಮಹಾಲಕ್ಷ್ಮಿಗೆ ಅಲಂಕಾರ ಮಾಡುವಾಗ ಬಳಸ್ತೀನಿ. ಮತ್ತು ಹೊಸ್ತಿಲ್ ಪೂಜೆ ಮಾಡಲಿಕ್ಕೆ ಅಥವಾ ದೇವ್ರ ಪೂಜೆ ಮಾಡಲಿಕ್ಕೆ ಸಹ ಇಂತಹದ್ದೇ ಅರಿಶಿನ ಪುಡಿಯನ್ನು ನಾನು ಬಳಸ್ತೀನಿ. ಏಕೆಂದರೆ ಶುದ್ಧವಾಗಿರುವಂತಹ ಅರಿಶಿನ ಪುಡಿ ಇದು. ಈಗ ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಆದರೆ ಇದು ಮಾಡ್ಕೊಳ್ಳಿ. ಈ ರೀತಿಯಾಗಿ ಹಣೆಯ ಭಾಗದಲ್ಲಿ ಅಲ್ಲೂ ಕೂಡ ಅಷ್ಟಗಂಧವನ್ನು ಹಚ್ಕೊಳ್ತಾ ಇದ್ದೀನಿ. ಅಷ್ಟಗಂಧವನ್ನು ಹಚ್ಕೊಂಡು ಅದಕ್ಕೆ ಅರಿಶಿನವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಅಷ್ಟಗಂಧ ತುಂಬಾ ಸಾಫ್ಟಾಗಿರುತ್ತೆ, ಅಂದರೆ ಪೂರ್ತಿ ಪೌಡರ್ ಆಗಿ ಇರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕೋದ್ರಿಂದ ಇದು ಅಲಂಕಾರ ಮಾಡಲಿಕ್ಕೆ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮೊದಲು ಅದನ್ನು ನಾನು ಹಚ್ಕೊಂಡು ಆಮೇಲೆ ಅದಕ್ಕೆ ಅರಿಶಿನ ಅಥವಾ ಕುಂಕುಮದಿಂದ ಅಲಂಕಾರ ಮಾಡ್ತೀನಿ. ಈಗ ಮೇಲ್ಗಡೆ ಸೈಡ್ ಕೂಡ ನಾನು ಈ ರೀತಿಯಾಗಿ ಅರಿಶಿನವನ್ನು ಹಚ್ಕೊಳ್ತಾ ಇದ್ದೀನಿ.
ಈ ಒಂದು ಅರಿಶಿನ ಕುಂಕುಮ ಈ ಒಂದು ಬೆಳ್ಳಿ ಮುಗ್ಸಿರಿಗೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ. ಸಾಕಷ್ಟು ಜನ ನೋಡಿರಬಹುದು, ಮಹಾಲಕ್ಷ್ಮಿನ ಎಷ್ಟು ಅಲಂಕಾರ ಮಾಡಿರ್ತಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿದ್ರೆ ತುಂಬಾ ನಮಗೆ ಮಹಾಲಕ್ಷ್ಮಿಯ ಒಂದು ಅವತಾರವನ್ನೇ ನಾವು ಕಣ್ಣಲ್ಲಿ ನೋಡಿದ ರೀತಿ ಆಗುತ್ತೆ. ಈಗ ಮೇಲ್ಗಡೆ ಸೈಡ್ ಕೂಡ ಇದೇ ರೀತಿಯಾಗಿ ಅಷ್ಟಗಂಧವನ್ನು ಹಚ್ಕೊಂಡು ಅದಕ್ಕೆ ಅರಿಶಿನವನ್ನು ಹಚ್ಕೊಂಡೆ. ಆನಂತರ ನೀವು ಇಲ್ಲಿ ಕಳಶದ ಅಂದರೆ ಪೂರ್ತಿ ಕಿರೀಟದ ಭಾಗದಲ್ಲಿ ಕುಂಕುಮವನ್ನಾದರೂ ಹಚ್ಕೊಳ್ಬಹುದು, ಅರಿಶಿನವನ್ನಾದರೂ ಹಚ್ಕೊಳ್ಬಹುದು, ಅಥವಾ ಈ ರೀತಿಯಾಗಿ ಅರಿಶಿನ ಪುಡಿಯನ್ನು ಹಚ್ಕೊಂಡು ಅದ್ರ ಮೇಲೆ ಒಂದು ಕುಂಕುಮದ ಬೊಟ್ಟನ್ನು ಇಡ್ಬೋದು. ನಾನು ನಾರ್ಮಲ್ ಆಗಿ ಲಿಪ್ಸ್ಗೂ ಕೂಡ ಈ ಕುಂಕುಮವನ್ನೇ ಬಳಸ್ತೀನಿ. ಹಾಗಾಗಿ ಈ ಒಂದು ಹಣೆ ಬೊಟ್ಟು ಇಟ್ಕೊಂಡಿರುವಂತಹ ಅಂದರೆ ಇಟ್ಕೊಳ್ಳುವಂತಹ ಒಂದು ಬ್ರಷ್ನಲ್ಲಿ ಅಷ್ಟಗಂಧವನ್ನು ಹಚ್ಕೊಂಡು ಅದರ ಮೇಲೆ ಕುಂಕುಮವನ್ನು ಹಚ್ಕೊಳ್ತಾ ಇದ್ದೀನಿ. ಅದು ಕೂಡ ಲಿಪ್ಸ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮತ್ತು ಲಿಪ್ಸ್ ಕೂಡ ರೆಡ್ ಕಲರ್ ಆಗಿ ಕಾಣುತ್ತೆ. ಕೆಲವೊಬ್ಬರು ಈ ಒಂದು ನೇಲ್ ಪಾಲಿಶು ಅಥವಾ ಲಿಪ್ಸ್ಟಿಕ್ಕು ಹಚ್ತಾರೆ, ಅದು ಅಷ್ಟೊಂದು ಒಳ್ಳೆಯದಲ್ಲ. ಅದಕ್ಕಾಗಿ ಕುಂಕುಮವನ್ನು ನಾನು ಹಚ್ಕೊಳ್ತೀನಿ. ಕೊನೆಗೆ ನೋಡಿ ಈ ರೀತಿಯಾಗಿ ಗೋಲ್ಡ್ ಇಯರಿಂಗ್ಸ್ ಮತ್ತು ಮೂಗ್ನತ್ತನ್ನು ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ವಿಡಿಯೋ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ಮತ್ತು ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಮತ್ತೆ ಒಳ್ಳೆಯ ವಿಡಿಯೋಗಳನ್ನು ಮಾಡಲಿಕ್ಕೆ ನೀವು ಕೂಡ ಸಪೋರ್ಟ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.